تیرا کرم ہے تیرا احسان ہے اے اللہ آج تیرے گھر کا افتتاح ہونے جا رہا ہے تیرے ہی نام برکت سے اس گھر کا افتتاح ہو رہا ہے اے اللہ اس کو آباد رکھیے اللہ اس کو علم و ہدایت کا مرکز بنائیے اے اللہ اس کو محبت الفت و اتحاد کا مرکز بنائیے <سؤال> اللہ, <بنایئے سؤال> اللہ اس مسجد کے لئے جنہوں نے دامے درمے سخنے اللہ علیہ وسلم و, و تسلیمہ اللہ اکبر اللہ اکبر اللہ اکبر اللہ اکبر اللہ اکبر اللہ اکبر

ಈ ಈದ್ಗಾ ಮಸೀದಿಯ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ಪನವರು ಉದ್ಘಾಟಿಸಿದ್ದಾರೆ ನಾವು ನಮ್ಮ ಇಲ್ಕಲ್ ನಗರದ ಸಮಾಜದ ಮುಸ್ಲಿಂ ಬಾಂಧವರ ಪರವಾಗಿ ನಾನು ಅವರಿಗೆ ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಥಿಸ್ತಾ ಇದ್ದೇನೆ بے مسجد بڑے سارجنیوپلے گا داری خرید دا تیلک مسجد اِس جنگ تربار بس دوران آ تر تھی اللہ ہوتا لگا لیبر جیسے سلام وجے کشپر اڈیل ہاق سمار وسٹ ہوتا لک روپائی دے گی ادو لکش روپئے دے کڑ مجھے جان لوگ لک روپیے ಅವ್ರು ಬಂದು ನೋಡ್ಕೊಂಡು ಇದು ಭಾಳಷ್ಟು ಖರ್ಚಿನ ಕೆಲಸ ಐತ್ರಿ ಇದು ಎಸ್ಟಿಮೇಟ್ ಭಾಳ ಆಗತ್ತ ಅಂತ ಹೇಳಿದ್ರು ನಿನ್ನೆ ರಾತ್ರಿ ಸಭೆ ಸೇರಿತ್ತು ವಿಚಾರ ಮಾಡಿ ಏನು ಅಂದ್ರೆ ಇಲ್ಲ ಮತ್ತೆ ಹೇಳಿ ಚಾಗಿ ಆಗಿದೆ ಇದು ಆಗೋಕ್ಕಾದ್ರೆ ಈಗ ಶಿವ ಸಂಸ್ಕಾರಕ್ಕಾಗಿ ಅದನ್ನು ಇಲ್ಲಿ ಇದಕ್ಕೆಲ್ಲ ನಮಾಜ್ ಬಂದಿರ್ತೀವಿ ಎಂದಿರುವಾಗ ಅಲ್ಲಿ ಕಟ್ಟಿ ಎಲ್ಲ ನಮಾಜ್ ಮಾಡಿ ಹಾಗೆ ಹೋಗಬೇಕು ಅಂತ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ವಿ ಅದಕ್ಕೆ ತಮ್ಮಲ್ಲಿ ಇಡೀ ಸಮಾಜದಾಗಿ ನೆಂಟು ಮಾಡ್ಕೊತಾ ಇದ್ದೇವೆ ಅದನ್ನು ಕಲ್ಲಿನ ಕಂಪೌಂಡಿಂದ ಕೂರಿಸಿರ್ತಾಯಿಲ್ಲ ಕ್ಯೂಸಲ್ಲಿ ಮಾಡಿಸ್ಕೊಟ್ಟರೆ ಸಂತೋಷ ಇಪ್ಪತ್ತು ತಮ್ಮ ವಾಗ್ದಾನ ಪ್ರಕಾರ ಕೊಟ್ಟರೂ ಸಂತೋಷ ನಗರಸಭೆಯಿಂದ ಮಾಡಿಸಿದ್ರೂ ಸಂತೋಷ ಈಗ ಸಮಯ ಬಿಕ ನಗರದ ಮುಸ್ಲಿಂ ಸಮಾಜದ ಬಂದವರು ಈ ಒಂದು ಪವಿತ್ರವಾದ ಹಬ್ಬ ಇವತ್ತು ಬಕ್ರೀದ ಹಬ್ಬ ಬಹುತೇಕ ಈ ನಾಡಿನಲ್ಲಿ ಅತ್ಯಂತ ಶ್ರೇಷ್ಠ ಹಬ್ಬ ಹಬ್ಬದಲ್ಲೇ ಎಲ್ಲರಿಗೂ ಒಂದು ಶ್ರೇಷ್ಠ ಹಬ್ಬ ನಾವು ವಿವಿಧ ರೀತಿಯಲ್ಲಿ ಏಕತೆಯನ್ನು ಕಂಡಂಥ ಯಾಕೆ ವಿವಿಧ ಧರ್ಮ ವಿವಿಧ ಜಾತಿ ಇದ್ರೂ ಕೂಡ ಎಲ್ಲರೂ ಕೂಡ ಭಾರತೀಯರಾಗಿ ನಾವು ಎಲ್ಲ ಹಬ್ಬವನ್ನು ಅಷ್ಟೇ ಸಂತೋಷದಿಂದ ಮನಸಾಗಿ ಆಚರಿಸುವಂಥ ಹಬ್ಬಗಳಲ್ಲಿ ನಮ್ಮ ಈ ಒಂದು ಬಕ್ರಿ ಹಬ್ಬ ಬಕ್ರೀದ ಹಬ್ಬದ ಶುಭಾಶಯಗಳನ್ನು ನಾನು ಮಟ್ಟ ಎಲ್ಲರಿಗೂ ನಾನು ಕೋರ್ತಾ ಈ ಒಂದು ಪವಿತ್ರವಾದ ದಿನದಂದು ಇವತ್ತಿನ ಪ್ರಾರ್ಥನೆಗಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಅಲ್ಲ ಜುಷ್ವಾಂಗಡಿ ಉಂಗಾಬಾದ್ ಸಾಹೇಬ್ರೆ ಮತ್ತು ನಮ್ಮ ಹಿರಿಯರು ನಿವೃತ್ತ ಪ್ರಾಚಾರ್ಯರಾದಂಥ ಸಂಧಾನ ಬಿ ಎಸ್ ಕಾಶಿ ಸಾಹೇಬ್ರಿ ಮತ್ತು ಎಲ್ಲ ಸಮಸ್ತ ಚಿಲ್ಕಲ್ ನಗರದ ಎಲ್ಲ ಸಮಾಜದ ಗುರು ಹಿರಿಯರೇ ಇವರು ಎಲ್ಲರಿಗೂ ನಾನು ಮತ್ತೊಮ್ಮೆ ಈ ಬಕ್ರೀ ಹಬ್ಬದ ಶುಭಾಶಯಗಳನ್ನು ಕೋರ್ತ ಇದು ಒಂದು ಪವಿತ್ರವಾದ ಹಬ್ಬ ಜೊತೆಗೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು ಬಕ್ರೀಯರ ಹಬ್ಬವನ್ನು ಯಾವ ರೀತಿ ಅಷ್ಟ ಕುಂಬಾಣಿಯನ್ನು ಕೊಡುವಂಥದ್ದು ಎಷ್ಟು ಇದು ಮಾಡುವೆ ಒಂದು ದೊಡ್ಡವಾದ ಒಂದು ಕೊಡುಗೆ ಆ ಭಗವಂತನ ಅದರ ಮತ್ತು ಪೈರು ಇವತ್ತು ನಮಗೆ ಈ ಬಕ್ರೀದ್ ಹಬ್ಬದ ಮುಖಾಂತರ ಕುಂಬಾಣಿಯನ್ನ ಯಾವ ರೀತಿ ದಾನದ ಮುಖಾಂತರ ನಾವು ಗುರಿಶರಿಸಿನ್ನ ಪಾವಿತ್ರಗೊಳಿಸಿಕೊಳ್ಳದನ್ನ ಈ ಮಾಡವರಿಗೆ ಕಲಿಸಿದಂತಹ ಒಂದು ಪವಿತ್ರವಾದ ದಿನ ಅಂತ ಪವಿತ್ರವಾದ ದಿನದಂದು ನನಗೂ ಕೂಡ ಇಲ್ಲಿ ಆಮರಣವನ್ನು ಕೊಟ್ಟು ನನಗೆ ಒಂದು ಕಾರ್ಯಕ್ರಮದಲ್ಲಿ ಮಾರ್ಗವರ್ಶಕ್ಕೆ ಅವಕಾಶ ಕೊಟ್ಟುವಂತಹ ನಮ್ಮ ಮಂಜುಗಲ್ ಸಂಸ್ಥೆಯ ಅಧ್ಯಕ್ಷರಿಗೆ ಸಮಸ್ತ ಜನತೆಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸಿ ಮತ್ತು ಬಹಳ ವಿಶೇಷವಾದ ಪವಿತ್ರವಾದ ಇನ್ನೊಂದು ಕೆಲಸ ಇವತ್ತು ಏನು ನಡೀತಾ ಇದೆ ಅಂದ್ರೆ ನಮ್ಮ ಈದ್ಗಾ ಬಸ್ಸೇಲಿ ಕೂಡ ಇವತ್ತು ತಾವೆಲ್ಲ ಏನೋ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ ಸಮಾಜದ ಇಡೀ ಕಾಲದ ಸಮಸ್ತ ಜನತೆ ಒಂದು ಸಂಕಲ್ಪವನ್ನು ಇವತ್ತು ಇವತ್ತು ಮಸೀದಿ ಹಾಕಬೇಕು ಅಂತ ಬಹುದ ಕನಸನ್ನು ಇವತ್ತು ಗನಸ್ ಮಾಡಿದ್ದೆ ನಾನು ಆ ಅಲಾರ್ನಲ್ಲಿ ತಮಗೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಎಲ್ಲರ ಬಾಳಲ್ಲಿ ಬೆಳಕನ್ನ ಚೆನ್ನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ಪವಿತ್ರವಾದ ಒಂದು ಮಸೀದಿಯನ್ನು ಇವತ್ತು ಉದ್ಘಾಟನೆಗೊಳಿಸುವುದಕ್ಕೆ ನಮ್ಮ ಅಧ್ಯಕ್ಷರು ನನಗೆ ಆಜ್ಞೆ ಮಾಡಿದರು ನಾನು ಕೆಲವಷ್ಟು ವಾಗ್ದಾನವನ್ನು ಮಾಡಿದ್ದೆ ನಾನು ಐದು ಲಕ್ಷ ರೂಪಾಯಿ ವಾಗ್ದಾನವನ್ನು ಮಾಡಿದ್ದೆ ಬಹುತೇಕ ನಾನು ಏಳು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೀನಿ ಇನ್ನು ಮೂರು ಲಕ್ಷ ರೂಪಾಯನ್ನು ಇವತ್ತೇ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಈಗಾಗಲೇ ನಮ್ಮ ಈದ್ಗಾದಲ್ಲಿ ನಾನು ನಮ್ಮ ಅಧ್ಯಕ್ಷರಲ್ಲಿ ಚರ್ಚೆ ಮಾಡಿ ಇದರ ಒಂದು ಸಿ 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 ನಾನು ಅನ್ನೋ ಮಾತನ್ನು ಹೇಳಿದ್ದೆ ಬಹುತೇಕ ಮುಂದಿನ ವರ್ಷ ಇದೇ ಈ ಬಕ್ರೀದ ಹಬ್ಬದ ಒಳಗಡೆ ಇದನ್ನು ಸಮಸ್ತವಾಗಿ ಒಂದು ಸಿ ಸಿ ಎನ್ನು ನಾಡಿಕೊಂಡಂತೆ ಮತ್ತು ನಮ್ಮ ಈದ್ಗಾ ಈ ಈಗಡೆ ಇರುವಂತ ನಮ್ಮ ಪೌರ ಸ್ಥಾನಕ್ಕೆ ಈಗಾಗಲೇ ಅಲ್ಲಿ ಕೂಡ ಕಾಮಗಾರಿ ಪ್ರಾರಂಭ ಆಗಿದೆ ಕಪ್ ಬೋರ್ಡ್ ಕಟ್ಟೋದಕ್ಕೆ ಸುಮಾರು ಐದು ಲಕ್ಷ ರೂಪಾಯಿ ಇವತ್ತು ನನ್ನ ವೌಕ್ ಬೋರ್ಡ್ ಇರ ಹಲವಾರು ಸ್ಯಾಂಕ್ಷನ್ ಆಗಿದೆ ಅದನ್ನು ಕೂಡ ಪೂರ್ಣಗೊಳಿಸಿ ಇಲ್ಲಿ ಏನು ಕಾಮರಸಿಯಂತೆ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇವತ್ತೇನು ಅಂತಿಮ ಸಂಸ್ಕಾರವನ್ನು ತಾವು ನೆರವೇರಿಸಲಿಕ್ಕೆ ಇಲ್ಲಿ ಥರ ಹೋಗ್ತೀರಿ ಅವು ಏನೇನು ಬೇಡಿಕೆಗಳದವನ್ನ ಆ ಬೇಡಿಕೆಗಳನ್ನು ಖಂಡಿತವಾಗಿ ಈ ವರ್ಷದಲ್ಲಿ ನಾನು ಈ ನಿರ್ಸ್ಕೊಡ್ತೀನಿ ಅನ್ನೋದು ಭರವಸೆ ಅಂತ ನನಗೆ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಸಮಸ್ತ ಜನತೆಗೆ ನನ್ನ ಪ್ರಕ್ರಿಯದ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಪಾತ್ರ ಮುಗಿಸ್ತೇನೆ ಜೈ ಜೈ ಕರ್ನಾಟಕ